ಎಲ್ರಿಗೂ ನಮಸ್ಕಾರ. ಹಾಸನದ ಪೆನ್ ಡ್ರೈವ್ ರಾಜಕಾರಣ ಸಾಕಷ್ಟು ಚರ್ಚೆಗೆ ಒಳಗಾಗಿರುವುದು. ರಾಜ್ಯ ಅಲ್ಲದೆ ರಾಷ್ಟ್ರ ಮಟ್ಟದಲ್ಲೂ ಸಾಕಷ್ಟು ಚರ್ಚೆ ಪಟ್ಟಿರುವ ವಿಷಯ ಅಂದರೆ ಅದು ಹಾಸನದ ಪೆನ್ ಡ್ರೈವ್ ರಾಜಕಾರಣ. ಬನ್ನಿ, ಇದಕ್ಕೆ ಸಾರ್ವಜನಿಕರು ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ಹಾಸನದ ಪೆನ್ ಡ್ರೈವ್ ರಾಜಕಾರಣ ಸಾಕಷ್ಟು ಚರ್ಚೆಗೆ ಒಳಗಾಗಿರುವುದು, ಏನು ಹೇಳ್ತೀರಾ ಅದ್ರ ಬಗ್ಗೆ?
ರಾಜಕಾರಣ ಚ ಪೆನ್ಡ್ರೈವ್ ಬಗ್ಗೆ ರಾಜಕಾರಣ ಚರ್ಚೆ ಆಗಿರೋದು ಅದು ಇದು ಮೊದಲಲ್ಲ. ಬಟ್ ಯಾರೇ ಆದ್ರೂ ಇವಾಗ ದೇವೇಗೌಡರ ಫ್ಯಾಮ್ಲಿಯಿಂದ ಈ ಥರ ನಡೀತಾ ಇರೋದು ಇದು ಕರೆಕ್ಟ್ ಅಲ್ಲ. ಯಾಕಂದರೆ ದೇವೇಗೌಡರ ಕುಟುಂಬ ಅಂತ ಆವಾಗಿಂದನೂ ಒಂದು ಮನೆತನಕ್ಕೆ ಗೌರವ ಇತ್ತು. ಆದರೆ ಇಲ್ಲಿ ಪೆನ್ ಡ್ರೈವ್ ವಿಷಯ ಬಂದಿರತಕ್ಕಂಥದ್ದು ಅದು ಶೋಭಿತ ಅಲ್ಲ ರಾಜಕೀಯಕ್ಕೆ. ಮತ್ತು ಇನ್ನೊಂದು, ಈಗ ಮುಂದೆ ಯಾರೇ ನಮ್ಮ ಬಿ ಜೆ ಪಿಗೆ ಯಾರು ಬಂದು ಮಿಂಗಲ್ ಆಗ್ತಾರೋ ಅದು ಈ ಥರ ಅವಾಗಿಂದನೂ ಬಂದ್ಬಿಟ್ಟಿದೆ. ಈ ಯಾವಾಗ ನೋಡಿದ್ರು ಪೆನ್ ಡ್ರೈವ್ ಅಂತಾರೆ, ಕ್ಯಾಸೆಟ್ ಅಂತಾರೆ, ಇಲ್ಲ ಸಿ ಡಿ ಅಂತಾರೆ, ಯಾವುದಾದ್ರು ಒಂದು ತೊಂದರೆಗೆ ಬರ್ತಾಯಿದೆ. ಆದ್ದರಿಂದ ಪ್ರಜ್ವಲ್ ಅವ್ರಿಗೂ ಅವ್ರ ಟೈಮ್ ಸರಿ ಇರಲಿಲ್ಲ. ಅವರು ಹೋಗಿ ಹೋಗಿ ಕರೆಕ್ಟಾಗಿ ಬಂದು ಯಾವಾಗ ಬಿ ಜೆ ಪಿಗೆ ಸೇರಿದ್ರು, ಬಿ ಜೆ ಪಿಗೆ ಸೇರಿದ್ರಿಂದ ಅವ್ರ ಟೈಮು ಸರಿ ಇಲ್ಲದೆ ಇವರು ಸಿಕ್ಕಾಕೊಂಡಿದ್ದಾರೆ ಅಷ್ಟೇ. ಈ ಪೆನ್ ಡ್ರೈವ್ ವಿಷಯದಿಂದ ಕರೆಕ್ಟಾ ತಪ್ಪಾ ಇಲ್ಲ ಅಂತ ತನಿಖೆ ಆಗಬೇಕು. ಮತ್ತು ಆ ಕುಟುಂಬದಲ್ಲಿ ಇದು ನಡಿಬಾರ್ದಾಗಿತ್ತು, ನಡೆದಿದೆ. ನಡೆದಿರೋ ಕರೆಕ್ಟಾಗಿ ಕರೆಕ್ಟಾಗಿ ಇದೆಯೋ ಇಲ್ವೋ ಅಂತ ತನಿಖೆ ಆಗಿ ಇದಾಗಲಿ, ಮಾಡಬಾರ್ದು ಇಂಥ ವ್ಯಕ್ತಿಗಳೆಲ್ಲ.
ಕರ್ನಾಟಕದಲ್ಲಿ ಪ್ರತಿಷ್ಠಿತ ಮನೆತನ ಅಂತ ದೊಡ್ಡಗೌಡರು ಕುಟುಂಬ ಗುರುತಿಸ್ಕೊಂಡಿರೋದು, ಅವರ ಫ್ಯಾಮಿಲಿಯಲ್ಲಿ ಈ ಥರ ಘಟನೆ ನಡೆದಿರೋದು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹ್ಞೂ ಹೌದು, ಅದೇ ನಾನು ಹೇಳ್ದಲ್ಲ ಇವಾಗ ನಡಿಬಾರ್ದು ಅಂತ ಇತ್ತು ಅಂತ. ಇವಾಗ ನೀವು ಹೇಳಿ, ನೀವು ಆನ್ ಮಾಡಿ ಸರ್.
ಆನಲ್ಲಿದೆ ಆನಲ್ಲಿದೆ ನಾವು
ಇವಾಗ ದೇವೇಗೌಡರು ಕರ್ನಾಟಕದಲ್ಲಿ ದೇವೇಗೌಡರ ಕುಟುಂಬ ಪ್ರತಿಷ್ಠಿತ ಕುಟುಂಬ ಮತ್ತು ಇವರು ಪ್ರಧಾನಿಯಾಗಿ ಬಂದಿರತಕ್ಕಂಥ ಕುಟುಂಬ, ಯಾವಾಗ ಗೌರವಸ್ಥ ಆಗಿದ್ದು. ಇದುವರೆಗೂ ಇವರು ಯಾರು ಈ ಥರ ಇದಕ್ಕೆಲ್ಲ ಸಿಕ್ಕಾಕೊಂಡಿದ್ದಿಲ್ಲ. ಬಟ್ ಇದು ಯಾರು ಒಳಸಂಚ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಸರ್ವಸಾಮಾನ್ಯವಾಗಿ ಜನಗಳಿಗೆ ಒಂದು ಯಾರಾದರೂ ಪಕ್ಷ ಬಿಟ್ಟು ಪಕ್ಷ ಹೋದ್ಮೇಲೆ ಅದು ವೈರಿ ಇರುತ್ತೆ, ವೈರತ್ವ. ಬಟ್ ನಿಜವಾಗ್ಲೂ ಇದು ಬಂದಿರತಕ್ಕಂಥದ್ದು ಶೋಭಿತ, ಅದು ಸರಿನೇ ತಪ್ಪೇ ಅಂತ ತನಿಖೆ ಮಾಡಿ ನೋಡಬೇಕು. ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ. ಬಟ್ ಯಾರೇ ತಪ್ಪು ಮಾಡಿದ್ರು ಅದಕ್ಕೆ ಶಿಕ್ಷೆ ಅನುಭವಿಸಲೇಬೇಕು. ಸರಿನಾ ತಪ್ಪೋ ಇದುವರೆಗೂ ಗೊತ್ತಿಲ್ಲ. ಇದಕ್ಕೆ ಮುಂಚೆ ಬಿ ಜೆ ಪಿ ಪಾರ್ಟಿಗೆ ಯಾರು ಬಂದು ಸೇರ್ತಾರೋ ಅವ್ರ ಟೈಮ್ ಸರಿ ಇಲ್ಲ. ಫಸ್ಟ್ ಆಫ್ ಆಲು ಜಾರ್ಕೋಲಿ ಅಂತ ಹೋದರು, ಅವ್ರದ್ದು ಸಿ ಡಿ ಕ್ಯಾಸೆಟ್ ಅಂತೇಳಿ ಅದೊಂದು ಅಷ್ಟು ದಿನ ಹೋಯ್ತು, ಕಡೆಗೆ ಅದು ಕ್ಯಾಸೆಟ್ ಇಲ್ಲದೆ ಅಲ್ಲೇ ಹಂಗೇ ಕ್ಲೋಸ್ ಮಾಡಿಬಿಟ್ರು. ಇವಾಗ ಪಾಪ ಹೊಸ್ದಾಗಿ ಇವ್ರು ಬಂದು ಏನೋ ಪಕ್ಷಕ್ಕೆ ಸೇರಿಕೊಂಡ್ರು. ಪಕ್ಷಕ್ಕೆ ಸೇರಿದ ತಕ್ಷಣ ಇವ್ರದ್ದು ಇವ್ರ ಕಥೆನ ಹೇಳ್ಬಿಟ್ರು, ಸಿ ಡಿ ಗಿಡಿ ಗಿಡಿ ಅಂತ, ಪೆನ್ ಡ್ರೈವ್ ಅಂತ. ಯಾಕಂದರೆ ಯಾರೇ ಬಂದು ಸೇರಿದ್ರು ಬಿ ಜೆ ಪಿಗೆ ಬಿ ಜೆ ಪಿಗೆ ಜೊತೆಯಲ್ಲಿ ಯಾರು ಆಚೆಯಿಂದ ಬಂದು ಸೇರ್ಕೊತಾರೋ ಅವ್ರ ಟೈಮ್ ಬ್ಯಾಡ್ ಟೈಮ್ ಆಗಿರುತ್ತೆ. ಇದು ಯಾರು ಮಾಡ್ತಾ ಇದ್ದಾರೆ ಅಂತ ಇನ್ನೂ ಗೊತ್ತಿರಲಿಲ್ಲ. ಅದನ್ನು ಸರಿಯಾಗಿ ತನಿಖೆ ಮಾಡೋಕ್ಕೆ ಹೇಳಿ. ಮತ್ತು ಇನ್ನೊಂದು ಏನು ಗೊತ್ತಾ, ಸಾರ್ವಜನಿಕವಾಗಿ ಇದು ಮಾಡ್ತಾ ಇರೋದು ಸರಿಯಲ್ಲ. ಇದು ಕರೆಕ್ಟಾಗಿ ತಪ್ಪಾಗಿ ಗೊತ್ತಿಲ್ಲ. ಫಸ್ಟ್ ಆಫ್ ಆಲು ಒಳ್ಳೆ ಮನೆತನದವರು ಅವ್ರು ಮಾಡಿರಲ್ಲ.
ಏನೋ ಒಂದು ವಿಷಯ ಬಂದಿರುತ್ತೆ, ಬೇರೆ ಯಾರೋ ಇದ್ರಿಗೆ ಹಿಂದ್ಗಡೆ ಯಾರು ರಹಸ್ಯ ಇದೆ ಅಂತ ನೋಡಿ ಅವ್ರು ಹೇಳ್ಬೇಕು. ಆವಾಗ ಅವ್ರ ಕುಟುಂಬಕ್ಕೆ ಇದು ನಮ್ಮ ಕರ್ನಾಟಕಕ್ಕೆ ಒಂಥರ ಬೇಜಾರು, ಅವಮಾನ ಅಲ್ಲ ಬೇಜಾರು. ಬಟ್ ಬಿ ಜೆ ಪಿಗೆ ಹೋದ್ಮೇಲೆ ಇದು ಈ ಥರ ಬಂದೇ ಬರುತ್ತೆ. ಅವ್ರು ಇದುವರೆಗೂ ಜೆ ಡಿ ಎಸ್ ಸಪ್ರೇಟ್ ಆಗಿರುವಾಗ ಇದುವರೆಗೂ ತೊಂದರೆ ಬಂದಿಲ್ಲ, ಕಾಂಗ್ರೆಸ್ ಸೇರಿರುವಾಗ ತೊಂದರೆ ಬಂದಿಲ್ಲ. ಬಿ ಜೆ ಪಿಗೆ ಹೋಗಿದ ತಕ್ಷಣ ತೊಂದರೆ ಬರುತ್ತೆ ಅಂದರೆ ಇದು ಯಾರ್ದೋ ಕಿತಾಪತಿ ಇದೆ ಮೂರನೇ ಜನಕ್ಕೆ ಅಂತ ಅರ್ಥ. ಇದು ಇದೇ ಮುಖ್ಯವಾಗಿ ತಿಳ್ಕೊಂಡಿರ್ಬೇಕು. ಮತ್ತು ಇನ್ನೊಂದೆರಡು ವಿಷಯ ಮಾತಾಡ್ಬೋದಾ? ನಾವು ಇವಾಗ ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ, ಮೊದಲು ಎಮ್ ಎಲ್ ಎ ಎಲೆಕ್ಷನ್ ಎಲ್ಲ ನಡೆಯುವಾಗ ಎಲ್ಲರೂ ರಾಜಕೀಯದಲ್ಲಿ ಜೆ ಡಿ ಎಸ್ಸು ಮತ್ತು ಕಾಂಗ್ರೆಸ್ ಸೇರಿ ರೇವಣ್ಣ ಉಪಮುಖ್ಯಮಂತ್ರಿ ಆಗಬೇಕು, ಡಿ ಕೆ ಸಿ ಮಂತ್ರಿ ಆಗಬೇಕು ಅಂತ ಅವರು ಕಾಯ್ತಾಯಿದ್ರು. ಡಿ ಕೆ ಸಿ ಮುಖ್ಯಮಂತ್ರಿ ಆಗಿದ್ದರೆ ರೇವಣ್ಣನಿಗೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಕೊಟ್ಟು ಆಮೇಲೆ ನಾವೆಲ್ಲ ಒಂದು ಸೇರೋಣ ಅಂತ ಇದ್ರು ಕಾಂಗ್ರೆಸ್ಸು ಜೆ ಡಿ ಎಸ್ಸು. ಇದರಲ್ಲಿ ಅವರು ದೇವೇಗೌಡರವರೇ ಖುದ್ದಾಗಿ ಮಾತಾಡಿ ಎಲ್ಲ ಮಾತುಕತೆ ನಡೆಸ್ಕೊಂಡು ಬಂದರು. ಆದರೆ ಮಧ್ಯದಲ್ಲಿ ಮೋದಿ ಅಂತವ್ರು ಸೇರಿಕೊಂಡು ಆವಾಗ ಇರಿ ಇರಿ ಇದು ಇವ್ರು ಯಾರು ಸೇರಬಾರ್ದು ಅಂತೇಳಿ ಮಾಡಿಬಿಟ್ಟು ಆವಾಗಲೇ ಅವ್ರು ಅಲ್ಲಿಂದನೇ ಸ್ಟಾರ್ಟ್ ಮಾಡಿಬಿಟ್ರು ಬಿ ಜೆ ಪಿಯಲ್ಲಿ ಕಿತಾಪತಿ. ಇದೇನಾಗುತ್ತೆ, ಬಿ ಜೆ ಪಿಯಲ್ಲಿ ಕಿತಾಪತಿ ಆಗಿದ ತಕ್ಷಣವೇ ಆವಾಗ ನಲ್ವತ್ತೈದು ಸೀಟ್ ಇದ್ದಿದ್ದು ಇಪ್ಪ ಇಪ್ಪತ್ತು ಸೀಟಿಗೆ ಬಂತು ಅವ್ರು, ಹತ್ತೊಂಬತ್ತು ಸೀಟಿಗೆ. ಅವರು ಸ್ವತಃ ಸುಮ್ಮನೆ ಅವರು ಕಾಂಗ್ರೆಸ್ ಸೇರಿಕೊಂಡು ಅಥವಾ ಸ್ವತಃ ಸುಮ್ಮನೆ ಇದ್ದಿದ್ರು ಏಕಾಏಕಿ ನಿಂತಿದ್ರು ಒಂದು ನಲ್ವತ್ತೈದು ಸೀಟ್ ಬರ್ತಾಯಿದ್ರು ಅವರು. ಈ ಆವಾಗಲೂ ಗೊತ್ತಿದ್ದು ಇವ್ರೇನು ಮಾಡಿದ್ದಾರೆ, ಕುಮಾರಸ್ವಾಮಿ ಅವರು ಆವಾಗ ಅದು ಅದೊಂದು ಸಂದೇಶ ಬಂದಿದೆ ಗೊತ್ತಿದ್ದು ಅವರು ಸುಮ್ಮನೆ ಏಕಾಏಕಿ ಹೋಗೋದು ಬಿಟ್ಬಿಟ್ಟು ಎಂ ಪಿ ಎಲೆಕ್ಷನ್ ಹೋಗಿ ಸೇರಿದ್ದು ಅದು ಅವ್ರ ದುರ್ದೈವ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಅವ್ರು ಖಂಡಿತ ಬಿ ಜೆ ಪಿಗೆ ಸೇರಲೇಬಾರ್ದಾಗಿತ್ತು. ಸೇರಿದ್ದು ಅವ್ರದ್ದು ತಪ್ಪು ಮಾಡಿದ್ರು ಅವರು. ಅವರು ಸೇರಿ ತಪ್ಪು ಮಾಡಿದ್ದಕ್ಕೆ ಅವರು ತಪ್ಪಲ್ಲಿ ಶಿಕ್ಷೆ ಸಿಕ್ಕಾಕೊಂಡಿದ್ದಾರೆ. ಇದು ಮೂರನೇ ವ್ಯಕ್ತಿ ಯಾರು ಅಂತ ಅವ್ರಿಗೆ ಗೊತ್ತಾಗುತ್ತೆ ಆಮೇಲೆ.
ಇನ್ನು ಎಸ್ ಐ ಟಿ ಕೂಡ ಇಂದಿನಿಂದ ಪ್ರಜ್ವಲ್ ರೇವಣ್ಣ ವಿರುದ್ಧ ತನಿಖೆಯನ್ನ ಶುರು ಮಾಡಿದೆ. ತನಿಖೆ ಏನಾಗುತ್ತೆ ಅಂತ ಕಾದ್ ನೋಡಬೇಕಾಗಿದೆ. ಇದಿಷ್ಟು ಸಾರ್ವಜನಿಕರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪ್ರಸಾದ್ ಗೌಡ ಜೊತೆ ರಿಪೋರ್ಟರ್ ಲಾವಣ್ಯ, ushetv, Bengaluru.